ಪ್ರಿಯ ಭಕ್ತರೇ, ಈ ಯುಗಾದಿ ಹಬ್ಬವು ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಯುಗಾದಿ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಈ ದಿನ ನಾವು ಯುಗಾದಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಮತ್ತು ಯುಗಾದಿ ಹಬ್ಬವನ್ನು ಹಿಂದೂಗಳು ಏಕೆ ಹೊಸ ವರ್ಷದಂತೆ ಆಚರಿಸುತ್ತಾರೆ ಎಂಬ ಮಾಹಿತಿಯನ್ನು ಪಡೆಯೋಣ. ಯುಗಾದಿ ಹಬ್ಬವು ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ವಸಂತ ಋತು ದಿನದಂದು ಹಿಂದೂಗಳು ಹೊಸ ವರ್ಷದ ಪ್ರಾರಂಭವೆಂದು ಆಚರಿಸಲಾಗುತ್ತದೆ. ಈ ಹಬ್ಬವು ಹಲವು ಪೌರಾಣಿಕ ಮತ್ತು ಐತಿಹಾಸಿಕ ಕಥೆಗಳೊಂದಿಗೆ ಸಂಬಂಧ ಹೊಂದಿದೆ. ರಾಮಾಯಣದ ಪ್ರಕಾರ ಶ್ರೀರಾಮಚಂದ್ರನ ವನವಾಸದ ಸಮಯದಲ್ಲಿ ಶ್ರೀರಾಮನಿಲ್ಲದ ಅಯೋಧ್ಯೆಯ ಭೂಮಿ ಬರಡಾಗಿ ಗಿಡ ಮರಗಳು ಒಣಗಿದ್ದವು. ವನವಾಸ ಮುಗಿಸಿ ಚೈತ್ರ ಮಾಸದ ವಸಂತ ಋತುವಿನ ದಿನದಂದು ಅಯೋಧ್ಯೆಗೆ ರಾಮನ ಆಗಮನವಾಯಿತು. ಆ ದಿನ ಪ್ರಕೃತಿಯಲ್ಲಿ ಬದಲಾವಣೆಯಾಯಿತು. ಗಿಡ ಮರಗಳು ಚಿಗರಿ ಹೂ ಹಣ್ಣುಗಳಿಂದ ಕಂಗೊಳಿಸಿತು ಮತ್ತು ಹೊಸ ವರುಷ ಆರಂಭವಾಯಿತು ಮತ್ತು ಅಂದಿನಿಂದ ರಾಮರಾಜ್ಯ ಆರಂಭವಾಯಿತು. ಆ ದಿನವನ್ನು ಯುಗಾದಿ ಎಂದು ಹೇಳಲಾಗುತ್ತದೆ. ವಿಷ್ಣು ಪುರಾಣದ ಪ್ರಕಾರ ಬ್ರಹ್ಮನು ಪದ್ಮನಾಭನ ನಾಭಿಕಮಲದಿಂದ ಹುಟ್ಟಿ ವೇದಾಧ್ಯಯನ ಮಾಡಿದ ನಂತರ ಸೃಷ್ಟಿಯ ಕಾರ್ಯವನ್ನು ಪ್ರಾರಂಭಿಸಿದ ದಿನ ಚೈತ್ರ ಶುಕ್ಲ ಪ್ರತಿಪದೆಯೇ ಆಗಿದೆ. ಈ ಕಾರಣದಿಂದ ಈ ದಿನವನ್ನು ಹೊಸ ವರ್ಷದ ಪ್ರಾರಂಭವೆಂದು ಆಚರಿಸಲಾಗುತ್ತದೆ. ಕಲಿಯುಗವು ಈ ದಿನದಿಂದ ಪ್ರಾರಂಭವಾಯಿತು ಎಂದು ಕೆಲವು ಗ್ರಂಥಗಳು ತಿಳಿಸುತ್ತವೆ. ಇದರಿಂದಾಗಿ ಇದು ಯುಗದ ಆದಿ, ಅಂದರೆ ಯುಗ ಮತ್ತು ಆದಿ, ಯುಗಾದಿ ಎಂಬ ಹೆಸರನ್ನು ಪಡೆದಿದೆ. ನಮ್ಮ ಸಂಪ್ರದಾಯ ಪ್ರಕಾರ ಕಳೆದ ವರ್ಷದಲ್ಲಿ ನಮ್ಮ ಜೀವನದಲ್ಲಿ ನಡೆದ ಕಷ್ಟ ಸುಖ ಯಾವುದೇ ಇರಲಿ, ಅದರ ತತ್ವವನ್ನು ಜೀವನಕ್ಕೆ ಅಳವಡಿಸಿಕೊಂಡು ಜೀವನದ ಹೊಸ ವರ್ಷವನ್ನು ಸ್ವಾಗತಿಸಲು ಮನೆಯನ್ನು ಸ್ವಚ್ಛತೆಗೊಳಿಸಿ, ಹಸಿರು ತೋರಣಗಳಿಂದ ಸುಂದರಿಸಿ, ಹೊಸ ಬಟ್ಟೆಯನ್ನು ಧರಿಸಿ, ಹಬ್ಬದ ಅಡಿಗೆಯನ್ನು ತಯಾರಿಸಿ. ವಿಶೇಷವಾಗಿ ಬೆಲ್ಲ ಮತ್ತು ಬೆಟ್ಟದ ಎಲೆ, ಅಂದರೆ ಬೇವು, ಬೆಲ್ಲ ಒಟ್ಟಿಗೆ ಸೇವಿಸುವ ಸಂಪ್ರದಾಯವಿದೆ. ಏಕೆಂದರೆ ಅದು ಜೀವನದಲ್ಲಿ ಉಂಟಾಗುವ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಪಾಠವನ್ನು ಕಲಿಸುತ್ತದೆ. ಮತ್ತೊಮ್ಮೆ ಯುಗಾದಿ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.